ಮಹಾರಾಷ್ಟ್ರ ಎಲೆಕ್ಷನ್ನಲ್ಲಿ ಮಹಾವಿಕಾಸ್ ಅಘಾಡಿ ಗೆದ್ದಿತ್ತು.
ಕರ್ನಾಟಕದ ಗ್ಯಾರಂಟಿಗಳೇ ಇನ್ಫ್ಲೂಯೆನ್ಸ್ ಇದೆ ಸರ್. ಅಲ್ಲ, ಕರ್ನಾಟಕ ಗ್ಯಾರಂಟಿಗಳ ಬಗ್ಗೆ ನೀವು ಪ್ರಚಾರ ಮಾಡ್ತಾ ಇದ್ರೆ ಅವ್ರು ಅಪಪ್ರಚಾರ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ.
ಸರ್, ಅಲ್ಲಿ ಜಾಹೀರಾತು ಜಾಹೀರಾತುಗಳು ಜಾಹೀರಾತುಗಳನ್ನ ಕೊಟ್ಟಿದ್ದಾರೆ ಗ್ಯಾರಂಟಿಗಳ ಬಗ್ಗೆ ಮಹಾರಾಷ್ಟ್ರದಲ್ಲಿ.
ಹೌದು, ಈಗ ಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾವು ಕ- ನಾವು ಕ- ಕಠಿಣವಾಗಿ ಕ್ರಮ ತಗೊಳ್ತೀವಿ, ಕೇಸ್ ಬುಕ್ ಮಾಡ್ತೀವಿ ಅವ್ರ ಮೇಲೆಲ್ಲ ಅಂತ ಹೇಳಿದ್ದಾರೆ. ಯಾಕಂದ್ರೆ ಅದಕ್ಕೆಲ್ಲ ಪ್ರೂಫ್ ಇರಬೇಕಲ್ಲ. ಈಗ ನಾವು ಐದು ಗ್ಯಾರಂಟಿ ಕೊಟ್ಟಿದ್ದೀವಿ, ಬಡ್ಜೆಟ್ನಲ್ಲಿ ಐವತ್ತಾರು ಸಾವಿರ ಕೋಟಿ ಹಣ ಇಟ್ಟಿದ್ದೀವಿ. ಆಮೇಲೆ ಎಲ್ಲರಿಗೂ ಅದರ ಫಲ ಸಿಗ್ತಾ ಇದೆ. ಆ, ಹೆಣ್ಮಕ್ಳಿಗೆ ಎರಡು ಸಾವಿರ ರೂಪಾಯಿ ಕೊಟ್ಟಿರ್ತಕ್ಕಂಥದ್ದು, ಗೃಹಲಕ್ಷ್ಮಿ ಭಾಗ್ಯ ಅದು, ಶಕ್ತಿದು, ಅವರೆಲ್ಲ ಆ, ಮೂರುವರೆ ಕೋಟಿ ಟ್ರಿಪ್ಸು ಇವತ್ತು ಹೆಣ್ಮಕ್ಳು ಓಡಾಡಿದ್ದಾರೆ.
ನಂದು ನಂದು ಒಂದು
ಅದು ಅದಕ್ಕೆ ಏನು ಮಾಡಿಲ್ಲ ನೀವು ಅಂತ ಹೇಳ್ಬಿಟ್ರೆ, ನಾನು ಕೂಡ ಅಲ್ಲಿ ಆ, ನನ್ನ ಪ್ರೆಸ್ ಕಾನ್ಫರೆನ್ಸ್ನಲ್ಲಿ ಜಸ್ಟಿಫಿಕೇಶನ್ ಮಾಡೇ ಬಂದಿದ್ದೇನೆ ಮುಂಬೈನಲ್ಲಿ.
ಓಕೆ ಎಂಡ್.
ನಾವು ಅಲ್ಲಿ ಉದಾಹರಣೆಗಳ ಸಮೇತ ನಮ್ಮ ಗ್ಯಾರಂಟಿಗಳನ್ನು ಏನು ಇಂಪ್ಲಿಮೆಂಟ್ ಮಾಡಿದ್ದೀವಿ ಅನ್ನೋದನ್ನು ಕೂಡ ನಾನು ಹೇಳಿ ಬಂದಿದ್ದೇನೆ ಅಲ್ಲಿ ಮಹಾರಾಷ್ಟ್ರದಲ್ಲಿ.